Children, ಹಾ, ಹಿಂದಿನ ವಾರ ನಾವ್ ಯಾವ ವಿಷಯದ ಬಗ್ಗೆ ತಿಳ್ಕೊಂಡಿದ್ವಿ?
ಮನೆ ಮತ್ತೆ ಕುಟುಂಬ.
Very good. ಮನೆ ಯಾವ್ದ್ರ ಕಟ್ತೀವಿ, ಮನೆ ಯಾವ್ಯಾವು, ಮತ್ತೆ ಮನೆಯಲ್ಲಿ ಯಾರ್ಯಾರು ಇರ್ತೀವಿ, ಕುಟುಂಬ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಈಗ ಅದೇ ನಮ್ಮ ನಮ್ಮ ಮನೆಗಳ ಅಕ್ಕಪಕ್ಕ ಸುತ್ತಮುತ್ತ ಏನೇನಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಆ ಈಗ ಮೊದ್ಲಿಗೆ ಧ್ರುವ, ನಿಮ್ಮನೆ ಅಕ್ಕಪಕ್ಕ ಏನೇನಿದೆ ಅಂತ ಹೇಳು. ಬಲ್ಗಡೆ ಯಾರಿದ್ದಾರೆ?
ಗೌರಜ್ಜಿ ಮನೆ,
ಸ್ವಲ್ಪ ಜೋರಾಗಿ ಹೇಳು.
ಬಲಗಡೆ ಗೌರಜ್ಜಿ ಮನೆ, ಹಿಂದ್ಗಡೆ ಯಶೋದಜ್ಜಿ ಮನೆ, ಮುಂದ್ಗಡೆ ಮಸೂದಿ, ಮತ್ತೆ ಹಿಂದ್ಗಡೆ ನಾಗವಂತ ಮನೆ.
ಹಾ. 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 ಹಾ, ಮತ್ತೆ? ಹಾ. ಹಾ, ವೆರಿ ಗುಡ್. ನೆಕ್ಸ್ಟ್ ಭೀಮಾ, ನೀನ್ ಹೇಳು, ನಿಮ್ ಮನೆ ಅಕ್ಕಪಕ್ಕ ಏನೇನಿದೆ? ಬಲ್ಗಡೆ ಯಾವ್ದಿದೆ? ಆ ಕಡೆ ಬಲ್ಗಡೆ. ಹಾ, ಜೋರಾಗಿ ಹೇಳು. ಆ ಕಡೆ ಬಲ್ಗಡೆ ರಸ್ತೆ. ಹಾ, ಈ ಕಡೆ ಎಡಗಡೆ ಏನಿದೆ?
ರಸ್ತೆ,
ಎಡಗಡೆ ಏನಿದೆ?
ದೇವಸ್ಥಾನ, ಅಂಗನವಾಡಿ, ದೇವಸ್ಥಾನ, ಅಂಕತಮ ದೇವಸ್ಥಾನ,
ಅಂಗನವಾಡಿ. ಎದುರುಗಡೆ ಏನಿದೆ? ಯಾವ ದೇವಸ್ಥಾನ? ಜೋರಾಗಿ ಹೇಳು. ಯಾವ ದೇವಸ್ಥಾನ?
ಅಂಕತಮ ದೇವಸ್ಥಾನ,
ಅಂತರ್ಘಟ್ಟಮ್ಮ ದೇವಸ್ಥಾನ. ಹಿಂದಕ್ಕೆ ಏನಿದೆ?
ಮಸೀದಿ,
ಖಾಲಿ ಜಾಗ.
ಖಾಲಿ ಜಾಗ.
ಹಾ, ಆತರ ನಮ್ಮ ಮನೆಯ ಅಕ್ಕಪಕ್ಕ ಏನೇನಿದಾವೆ, ಯಾವ್ಯಾವ ಇದಾವೆ, ಯಾರ್ಯಾರ ಮನೆ ಇದೆ, ಏನೇನಿದೆ ಅಂತ ತಿಳ್ಕೊಳೋದೇ ಈ ವಾರದ ವಿಷಯ ನೆರೆ ಹೊರೆ. ಏನ್ ಹೇಳ್ರಿ?
ನೆರೆ ಹೊರೆ.
ಹಾ, ನೋಡ್ರಿ, ಇವಾಗ ನಮ್ಮ ಅಂಗನವಾಡಿ ಇದೆ. ನಮ್ಮ ಅಂಗನವಾಡಿ ಪಕ್ಕಕ್ಕೆ ಭೀಮರ್ ಮನೆ ಇದೆ. ಇಲ್ಲಿ ನೋಡಿ, ಇದು ನಮ್ಮ ಅಂಗನವಾಡಿ. ಇಲ್ಲಿ ಅಂಗನವಾಡಿ ನೋಡ್ರಿ ಫಸ್ಟ್. ಅಂಗನವಾಡಿ ನಾವಿರೋದು ಎಲ್ಲಿಗ?
ಅಂಗನವಾಡಿ.
ಅದರ ಬಲಗಡೆ ಭೀಮರ್ ಮನೆ ಇದೆ, ಎಡಗಡೆಗೆ ಕೃತಜ್ಞರ ಮನೆ ಇದೆ ಅಲ್ವಾ? ಎದುರುಗಡೆಗೆ ಖಾಲಿ ಜಾಗ ಇದೆ, ಹಿಂದಕ್ಕೆ ಖಾಲಿ ಜಾಗ ಇದೆ ಅಲ್ವಾ? ಅದೇ ರೀತಿ ನಿಮ್ಮ ನಿಮ್ಮ ಮನೆಗಳ ಸುತ್ತಮುತ್ತ ಏನೇನಿದೆ ಅಂತಕ್ಕಂತ ವಿಷಯ ತಿಳ್ಕೊಳ್ಳೋದೇ ಈ ವಾರ ನೆರೆ ಹೊರೆ. ಏನೋ?
ನೆರೆ ಹೊರೆ.
ಹಾಗಾದ್ರೆ ಪ್ರತಿಯೊಬ್ಬರ ಮನೆಯ ಅಕ್ಕಪಕ್ಕ ಏನೇನಿದೆ ಅನ್ನೋದನ್ನ ತಿಳ್ಕೊಳ್ಳೋದೇ ಈ ವಾರದ ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಓಕೆ, ಎಲ್ಲ ಕ್ಲಾಪ್ಸ್ ಹಾಕ್ರಿ.